ಇಟ್ಟಿಗೆ ಕಾರ್ಖಾನೆಯಲ್ಲಿ ಬಾಡಿಗೆ ವಿಚಾರಕ್ಕೆ ಮಾಲೀಕ ಹಾಗೂ ಬಾಡಿಗೆದಾರರ ಮಧ್ಯೆ ಮಾರಾಮಾರಿ. ಆನೇಕಲ್ ಹೊಸೂರು ಮುಖ್ಯ ರಸ್ತೆಯ ಗುಡ್ಡನಹಳ್ಳಿ ಮೋಹನ್ ಬಾಬು ಮತ್ತು ಗಿರೀಶ್ ಅವರಿಗೆ ಸೇರಿದ ಇಟ್ಟಿಗೆ ಕಾರ್ಖಾನೆಯಲ್ಲಿ ಘಟನೆ ನಡೆದಿದ್ದು, ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಎರಡೂ ಕಡೆ ದೂರು ದಾಖಲಿಸಿದ್ದಾರೆ. ಇಟ್ಟಿಗೆ ಕಾರ್ಖಾನೆಯನ್ನ ಮೋಹನ್ ಬಾಬು, ಗಿರೀಶ್ ಮೂವರು ಸೇರಿ ಗುಡ್ಡನಹಳ್ಳಿ ಪ್ರವೀಣ್ ಎಂಬುವರಿಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಬಾಡಿಗೆಗೆ ಆಧಾರದ ಮೇಲೆ ಕೊಟ್ಟಿರುತ್ತಾರೆ. ಆದರೆ ಎಂಟು ತಿಂಗಳ ಬಾಡಿಗೆ ಹಣ ಬಾಕಿ ಇದ್ದ ಕಾರಣ ಹಣ ಕೇಳಲು ಹೋದ ಮೋಹನ್ ಮತ್ತು ಪ್ರವೀಣ್ ಮಧ್ಯೆ ಮಾತಿಗೆ ಮಾತು ಬೆರೆತು ಮೋಹನ್ ಮತ್ತು ಪ್ರವೀಣ್ ಮಧ್ಯೆ ಕೈ ಕೈ ಮಿಲಾಯಿಸಿ ಜಗಳಕ್ಕೆ ಕಾರಣವಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಪೋಸ್ಟ್ಮ್ಯಾನ್ ಜೀವನ್ ಹಾಗೂ ಪ್ರವೀಣ್ ಇತರರು ಸೇರಿಕೊಂಡು ಮೋಹನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಮೋಹನ್ ರವರು ಆನೇಕಲ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇದೇ ವಿಚಾರವಾಗಿ ಮೋಹನ್ ರವರು ತನ್ನ ಸಹಚರರೊಂದಿಗೆ ಹೋಗಿ ಪ್ರವೀಣ್ ಮತ್ತು ಜೀವನ್ ರವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ಪ್ರವೀಣ್ ರವರ ತಾಯಿ ಮುನಿರತ್ನಮ್ಮ ಮೋಹನ್ ಮತ್ತು ಸಹಚರರ ಮೇಲೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆನೇಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಇತರ ತಂಡ ತನಿಖೆಯನ್ನ ಶುರು ಮಾಡಿದ್ದಾರೆ.